2018 ಜನವರಿ 13ರಂದು ತಮಿಳುನಾಡಿನ ಮನ್ನಾರ್ಕುಡಿ ಅನ್ನೋ ನಗರದಲ್ಲಿ ದಿವ್ಯಾ ಎಂಬ 22 ವರ್ಷ ವಯಸ್ಸಿನ ಯುವತಿಯನ್ನ ನೋಡೋದಕ್ಕೆ ಎಲನ್ ಚರಣ್ ಎಂಬ ಡಾಕ್ಟರ್ ಬರ್ತಾನೆ. ದಿವ್ಯಾಳನ್ನ ನೋಡಿದ ತಕ್ಷಣವೇ ಡಾಕ್ಟರ್ ಎಲನ್ ಚರಣ್ಗೆ ಇಷ್ಟ ಆಗ್ತಾಳೆ. ಚರಣ್ ಕೂಡ ದಿವ್ಯಾಗೆ ಇಷ್ಟ ಆಗ್ತಾಳೆ. ಅದರಲ್ಲೂ ಆತ ಡಾಕ್ಟರ್ ಆಗಿರ್ತಾನೆ. ದಿವ್ಯಾ ತಂದೆ ತಾಯಿ ನಿಮ್ಗೆ ವರದಕ್ಷಿಣೆ ಎಷ್ಟು ಬೇಕು ಅಂತ ಕೇಳಿದಾಗ ಚರಣ್ ತಾಯಿ ನಗ್ತಾಳೆ. ದಿವ್ಯಾ ನೋಡೋದಕ್ಕೆ ಬಂಗಾರದಂತಿದ್ದಾಳೆ, ನಿಮ್ಮ ಮಗಳನ್ನ ಸೊಸೆಯಾಗಿ ಕಳಿಸಿದ್ರೆ ಸಾಕು, ನನ್ನ ಮಗ ಡಾಕ್ಟರ್, ನಮಗೆ ಹಣದ ಕೊರತೆಯಿಲ್ಲ, ನಮಗೆ ಒಳ್ಳೆ ಹುಡುಗಿ ಸೊಸೆಯಾಗಿ ಬಂದ್ರೆ ಸಾಕು ಅಂತ ಡಾಕ್ಟರ್ ಚರಣ್ ತಾಯಿ ಹೇಳ್ತಾಳೆ. ಈ ಮಾತುಗಳನ್ನ ಕೇಳಿ ದಿವ್ಯಾ ತಂದೆ ತಾಯಿ ಖುಷಿ ಪಡ್ತಾರೆ. ತಾವು ಕಷ್ಟ ಪಡ್ದೇನೆ ಒಳ್ಳೆ ಸಂಬಂಧ ಸಿಕ್ಕಿದೆ ಅಂತ ಅಂದ್ಕೊಳ್ತಾರೆ. ದಿವ್ಯಾಳ ತಮ್ಮನಾದ ಪ್ರೇಮ್ ಕುಮಾರ್ ಕೂಡ ಆನಂದ ಪಡ್ತಾನೆ. ತನ್ನ ಅಕ್ಕಗೆ ಒಳ್ಳೆ ಸಂಬಂಧ ಸಿಕ್ಕಿದೆ, ಒಪ್ಕೊಳ್ಳಿ ಅಂತ ಅವನು ಕೂಡ ತಂದೆ ತಾಯಿಗೆ ಹೇಳ್ತಾನೆ. ಹೀಗೆ ಎರಡು ಮನೆಯವರು ಒಪ್ಕೊಳ್ತಾರೆ. ಆದ್ರೆ ವರದಕ್ಷಿಣೆ ಬಗ್ಗೆ ಮಾತಾಡ್ಕೊಳ್ಳೋದಿಲ್ಲ. ಮುಂಬರೋ 3 ತಿಂಗಳಲ್ಲೇ ಮದ್ವೆ ಇಟ್ಕೊಳ್ಳೋಣ ಅಂತ ಅಂದ್ಕೊಳ್ತಾರೆ. ಮರುದಿನ ದಿವ್ಯಾ ತಂದೆ ತಾಯಿ ತಮ್ಮ ಬಂಧುಗಳನ್ನ ಕರೆದುಕೊಂಡು ಡಾಕ್ಟರ್ ಚರಣ್ ಮನೆಗೆ ಹೋಗ್ತಾರೆ. ಅಲ್ಲಿ ಮೇ ತಿಂಗಳಲ್ಲಿ ಮದುವೆ ಇಟ್ಕೊಳ್ಳಲು ಪಂಡಿತರನ್ನ ಕರೆದುಕೊಂಡು ಮುಹೂರ್ತ ಫಿಕ್ಸ್ ಮಾಡ್ಕೊಳ್ತಾರೆ. ಆದ್ರೆ ಮದುವೆ ಹತ್ರ ಬರ್ತಾ ಇದ್ದಾಗೆ ಚರಣ್ ತಂದೆ ತಾಯಿ ಕಡೆಯಿಂದ ಸರಿಯಾದ ರೆಸ್ಪಾನ್ಸ್ ಬರ್ತಾ ಇರೋದಿಲ್ಲ. ಇದರಿಂದ ದಿವ್ಯಾ ತಂದೆ ತಾಯಿ ಸ್ವಲ್ಪ ಕಳವಳಗೊಳ್ತಾರೆ. ಆಗ ಚರಣ್ ತಾಯಿ ತನ್ನ ನಾಟಕವನ್ನ ಶುರು ಮಾಡ್ತಾಳೆ. ನಮಗೆ ಒಳ್ಳೊಳ್ಳೆ ಸಂಬಂಧಗಳು ಬರ್ತಿವೆ, ನಮಗೆ ದಿವ್ಯಾ ಇಷ್ಟ ಆದ್ಲು, ಆದ್ರೆ ಅಳಿಯನಿಗೆ ಅತ್ತೆ ಮನೆಯವರು ಏನ್ ಕೊಡ್ತಿದ್ದಾರೆ ಎಂದು ಬಂಧುಗಳು ಕೇಳ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಇದನ್ನ ಕೇಳಿದ ದಿವ್ಯಾ ತಂದೆ ಆ ವಿಷಯವನ್ನ ಆಗಲೇ ಮಾತಾಡಿಕೊಳ್ಳೋಣ ಅಂತ ಹೇಳ್ದೆ, ಆದ್ರೆ ನೀವೇ ಏನೂ ಮಾತಾಡಲಿಲ್ಲ. ನನ್ನ ಮಗಳಿಗಾಗಿ ನಾನು ಏನ್ ಬೇಕಾದ್ರೂ ಕೊಡ್ತೇನೆ, ಏನ್ ಬೇಕಾದ್ರೂ ಮಾಡ್ತೇನೆ, ನನ್ನ ಮಗಳ ಸಂತೋಷವೇ ನನಗೆ ಮುಖ್ಯ ಅಂತ ಹೇಳ್ತಾನೆ ದಿವ್ಯಾ ತಂದೆ. ಆ ಮಾತುಗಳನ್ನ ಕೇಳಿ ಚರಣ್ ಪ್ರೆಸ್ಟೇಜ್ಗೆ ತಕ್ಕಂತೆ ವರದಕ್ಷಿಣೆ ಕೊಡ್ತೇವೆ ಅಂತ ಹೇಳ್ತಾನೆ. ವರದಕ್ಷಿಣೆ ಎಷ್ಟೇ ಕೊಟ್ರು ಪರವಾಗಿಲ್ಲ, ಆದ್ರೆ ಕನಿಷ್ಠ 100 ತೊಲೆ ಬಂಗಾರ ಅಂದ್ರೆ 1 ಕೆಜಿಯಷ್ಟು ಬಂಗಾರ ಕೊಡ್ಬೇಕು ಎಂದು ಚರಣ್ ತಾಯಿ ಡಿಮ್ಯಾಂಡ್ ಮಾಡ್ತಾಳೆ. ಚರಣ್ ತಾಯಿ ಮಾತುಗಳನ್ನ ಕೇಳಿ ದಿವ್ಯಾ ತಾಯಿ ಭಯ ಪಡ್ತಾಳೆ. ನಮಗೆ ಈ ಸಂಬಂಧನೇ ಬೇಡ ಅಂತ ದಿವ್ಯಾ ತಂದೆಗೆ ಹೇಳ್ತಾಳೆ. ಚರಣ್ ಒಬ್ಬ ಡಾಕ್ಟರ್, ಇಂತಹ ಸಂಬಂಧ ನಮಗೆ ಎಲ್ಲಿ ಸಿಗುತ್ತೆ, ಆದ್ರೂ ವರದಕ್ಷಿಣೆ ಕೇಳಿದವರು ಎಲ್ಲಿರ್ತಾರೆ ಅಂತ ಹೆಂಡತಿ ಮೇಲೇನೆ ಕೋಪಗೊಳ್ತಾನೆ ದಿವ್ಯಾ ತಂದೆ. ಮತ್ತೊಂದ್ ಕಡೆ ದಿವ್ಯಾಳ ಸಹೋದರ ಕೂಡ ಈ ಸಂಬಂಧ ನನಗೆ ಇಷ್ಟ ಆಗಿದೆ ಅಂತ ಹೇಳ್ತಾನೆ. ಇದರಿಂದ 1000 ಗ್ರಾಂ ಬಂಗಾರ, 5 ಕೆಜಿಯಷ್ಟು ಬೆಳ್ಳಿ, ಒಂದು ಕಾರು, 35 ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ಟು ಬಂಧುಗಳನ್ನೆಲ್ಲ ಕರೆದು ಗ್ರ್ಯಾಂಡ್ ಆಗಿ ಮದುವೆ ಮಾಡ್ತಾನೆ ದಿವ್ಯಾ ತಂದೆ. ತನ್ನ ಮಗಳು ಸಂತೋಷವಾಗಿ ನೂರ್ಕಾಲ ಜೀವಿಸಬೇಕು ಅಂತ ಅಂದ್ಕೊಳ್ತಾನೆ. ದಿವ್ಯಾ ಕೂಡ ಸಂತೋಷವಾಗಿ ಅತ್ತೆ ಮನೆಗೆ ಹೋಗ್ತಾಳೆ. ಮೊದಲ 3 ದಿನಗಳು ಚೆನ್ನಾಗೇ ಸಾಗುತ್ತೆ. ಆದ್ರೆ 4ನೇ ದಿನದಿಂದ ದಿವ್ಯಾ ಅತ್ತೆ ತೊಂದರೆ ಕೊಡಲು ಶುರು ಮಾಡ್ತಾಳೆ. ಬಂಗಾರವನ್ನೆಲ್ಲ ಮನೆಯಲ್ಲೇ ತೂಕ ಮಾಡ್ತಾಳೆ. 2 ಗ್ರಾಂ ಕಡಿಮೆ ಇದೆ ಅಂತ ಸೊಸೆಯಾದ ದಿವ್ಯಾ ಮೇಲೆ ಎರಗಿ ಬೀಳ್ತಾಳೆ. ಅತ್ತೆ ಅಂದ್ರೆ ಭಯ ಇಲ್ವಾ, ಮಗಳನ್ನ ಕಳ್ಸೋದಕ್ಕೂ ಮುಂಚೆ ನೋಡ್ಕೊಳ್ಳೋಕ್ಕಾಗೋದಿಲ್ವಾ, ನಾವೇನು ಲೆಕ್ಕ ಮಾಡೋದಿಲ್ಲ ಅಂತ ಅಂದ್ಕೊಂಡ್ರ ಎಂದು ಭಯ ಪಡಿಸ್ತಾ ಇದ್ದಿದ್ರಿಂದ ಹೊಸದಾಗಿ ಅತ್ತೆಯ ಮನೆಗೆ ಹೋದ ದಿವ್ಯಾ ಆತಂಕಗೊಳ್ತಾಳೆ. ತಕ್ಷಣವೇ ತನ್ನ ತಂದೆಗೆ ಫೋನ್ ಮಾಡಿ ವಿಷಯವನ್ನ ಮುಟ್ಟಿಸ್ತಾಳೆ. ದಿವ್ಯಾಳ ಸಹೋದರ ತಕ್ಷಣವೇ 30 ಗ್ರಾಂನಷ್ಟು ಬಂಗಾರದ ಆಭರಣಗಳನ್ನ ಖರೀದಿಸಿ ಮನೆಗೆ ತಂದು ಕೊಡ್ತಾನೆ. ಬಂಗಾರದ ಅಂಗಡಿಯವನು ನಮ್ಗೆ ಮೋಸ ಮಾಡಿರ್ಬೇಕು ಆಂಟಿ, ನಾವು ಕೂಡ ನೋಡ್ಕೊಂಡಿಲ್ಲ, ಸಾರಿ ಅಂತ ಹೇಳಿ ಬರ್ತಾನೆ ದಿವ್ಯಾ ಸಹೋದರ. ನಂತರ ದಿವ್ಯಾ ಹತ್ರ ಇದ್ದ ಬೆಳ್ಳಿ ಬಂಗಾರವನ್ನೆಲ್ಲ ಕಸಿದ್ಕೊಂಡು ತನ್ನ ರೂಮಲ್ಲೇ ಇಟ್ಕೊಳ್ತಾಳೆ ದಿವ್ಯಾ ಅತ್ತೆ. ಇವೆಲ್ಲ ನಿನ್ಗ್ಯಾಕೆ ಬೇಕು, ನನ್ಗಿರೋದು ಒಬ್ನೇ ಮಗ, ನಿನ್ ಹತ್ರ ಇದ್ರೇನು ನನ್ ಹತ್ರ ಇದ್ರೇನು ಅಂತ ಹೇಳ್ತಾಳೆ. ದಿವ್ಯಾ ಅತ್ತೆಗೆ ಮೇಲೆ ದಿವ್ಯಾ ತಾಯಿಗೆ ಮೊದಲಿಂದಾನೇ ಸಂಶಯ ಇರುತ್ತೆ. ಯಾಕಂದ್ರೆ ಅವರು ಅಂದುಕೊಂಡಂತೆ ನಡೆಯೋದಕ್ಕೆ ಶುರು ಆಗಿರುತ್ತೆ. ಸರಿಯಾಗಿ 2 ತಿಂಗಳಾದ್ಮೇಲೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ ಅಂತ ದಿವ್ಯಾ ಮಾವ ಸ್ಪೂನ್ ತೆಗೆದುಕೊಂಡು ಮುಖಕ್ಕೆ ಬಿಸಾಡ್ತಾನೆ. ದಿವ್ಯಾ ತಲೆಗೆ ತೀವ್ರ ಪೆಟ್ಟು ಬೀಳುತ್ತೆ. ಅತ್ತೆ ಕೂಡ ತಲೆ ಮೇಲೇನೆ ಹೊಡಿತಾಳೆ. ಈ ವಿಷಯವನ್ನ ತನ್ನ ಗಂಡನಿಗೆ ಹೇಳಿದಾಗ 21 ವರ್ಷ ವಯಸ್ಸಾಗಿದೆ ನಿನ್ಗೆ, ಮನೆ ಕೆಲಸ ಮಾಡೋದಕ್ಕೆ ಬರೋದಿಲ್ವಾ ಅಂತ ದಿವ್ಯಾ ಮೇಲೇನೆ ಕೋಪಗೊಳ್ತಾನೆ. ತನ್ನ ಪರಿಸ್ಥಿತಿಯನ್ನ ಫೋನ್ ಮಾಡಿ ತನ್ನ ತಂದೆಗೆ ಹೇಳ್ತಾಳೆ ದಿವ್ಯಾ. ದಿವ್ಯಾಳ ತಮ್ಮನಾದ್ರೆ ದಿವ್ಯಾಳನ್ನೇ ಬೈತಾನೆ. ಇಷ್ಟು ಬೇಗ ಕಂಪ್ಲೇಂಟ್ ಮಾಡ್ಬೇಡ, ಬದುಕು ಸಾಗಿಸೋದನ್ನ ಕಲ್ತ್ಕೋ ಅಂತ ಗಟ್ಟಿಯಾಗಿ ಹೇಳ್ತಾನೆ. ಇಷ್ಟರಲ್ಲೇ CA ಫಲಿತಾಂಶಗಳು ಬರ್ತವೆ. ಅದರಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿರ್ತಾಳೆ ದಿವ್ಯಾ. ನಾನು ಉದ್ಯೋಗ ಮಾಡ್ತೇನೆ, ಒಳ್ಳೆ ಸ್ಯಾಲ್ರಿ ಬರುತ್ತೆ ಅಂತ ತನ್ನ ಗಂಡನ ಮುಂದೆ ಹೇಳ್ತಾಳೆ. ಆಗ ಚರಣ್ ನನ್ನ ಅಮ್ಮನನ್ನ ಕೇಳು ಅಂತ ಸಲಹೆ ಕೊಡ್ತಾನೆ. ಇದೇ ವಿಷಯವನ್ನ ದಿವ್ಯಾ ತನ್ನ ಅತ್ತೆಗೆ ಹೇಳ್ತಾಳೆ. ನಿನಗೆ ಹಣ ಬೇಕಿದ್ರೆ ನಿನ್ನ ಅಪ್ಪನ ಹತ್ರ ಕೇಳು, ಮದುವೆ ಆಗಿರೋ ಹೆಂಗಸು ಮನೆಯಲ್ಲೇ ಇರ್ಬೇಕು, ಏನ್ ಹೊರಗಡೆ ಹೋಗಿ ಇಷ್ಟ ಬಂದಂತೆ ಸುತ್ತಾಡೋಣ ಅಂತ ಅಂದ್ಕೊಳ್ತಿದ್ದೀಯಾ, ಅದೇನೂ ನಡೆಯಲ್ಲ, ನೀನು ಮನೆಯಲ್ಲೇ ಬಿದ್ದಿರ್ಬೇಕು ಅಂತ ಜೋರಾಗಿ ಗದರಿಸ್ತಾಳೆ. ಇದರಿಂದ ದಿವ್ಯಾ ನೋವಿನಿಂದಾನೇ ಮನೆಯಲ್ಲೇ ಇರ್ತಾಳೆ. ಒಂದಿನ ತನ್ನ ಮಾವ ಹೆಣ್ಣು ಮಗಳು ತನ್ನ ಸೊಸೆ ಅನ್ನೋದನ್ನು ನೋಡದೆ ವರದಕ್ಷಿಣೆ ಕಡಿಮೆಯಾಯ್ತು, ಮತ್ತೆ 10 ಲಕ್ಷ ತೆಗೆದುಕೊಂಡು ಬಾ ಅಂತ ಕೂದಲು ಹಿಡಿದು ಹೊಡಿತಾನೆ. ಇದರಿಂದ ತನ್ನ ಗಂಡನನ್ನ ನಿಂದಿಸಿ ಕೇಳ್ತಾಳೆ ದಿವ್ಯಾ. ಸೊಸೆಯನ್ನ ಮೈಮುಟ್ಟಿ ಹೊಡಿತಾನೆ. ನಿನ್ನ ತಂದೆಗೆ ಕಾಮನ್ ಸೆನ್ಸ್ ಇದೆಯಾ ಅಂತ ಫೈರ್ ಆಗ್ತಾಳೆ. ಅದನ್ನ ಕೇಳಿ ತಂದೆಯನ್ನೇ ಬೈತೀಯಾ ಅಂತ ಹೆಂಡತಿಯನ್ನ ತೀವ್ರವಾಗಿ ಹೊಡಿತಾನೆ ಚರಣ್. ಆಮೇಲೆ ಮರುದಿನವೇ ತವರು ಮನೆಗೆ ಬರ್ತಾಳೆ ದಿವ್ಯಾ. ತನ್ನ ಮಗಳನ್ನ ಹೊಡೆದಿದ್ರಿಂದ ಬಂಧುಗಳನ್ನ ಕರೆಸಿ ಪಂಚಾಯಿತಿ ಇಡಿಸ್ತಾನೆ ದಿವ್ಯಾ ತಂದೆ. ಒಂದು ತಿಂಗಳಾದ್ಮೇಲೆ ಕುಟುಂಬದ ಹಿರಿಯರು ಸಮಜಾಯಿಷಿ ಹೇಳ್ತಾರೆ. ಇದರಿಂದ ದಿವ್ಯಾ ಮರಳಿ ಅತ್ತೆ ಮನೆಗೆ ಹೋಗ್ತಾಳೆ. ಹೆಚ್ಚುವರಿ ವರದಕ್ಷಿಣೆಗೋಸ್ಕರ ಗಲಾಟೆ ಮಾಡ್ತಾ ಇದ್ದಿದ್ರಿಂದ ತನ್ನ ಮಗಳ ದುಃಖವನ್ನ ನೋಡಲಾರದೆ 10 ಲಕ್ಷ ರೂಪಾಯಿ ಕೊಡ್ತಾನೆ ದಿವ್ಯಾ ತಂದೆ. ಇಷ್ಟರೊಳಗಡೆ ದಿವ್ಯಾ ಗರ್ಭಿಣಿ ಆಗ್ತಾಳೆ. ಈ ಕಾರಣದಿಂದ ಅತ್ತೆಯ ರಗಳೆ ತಪ್ಪುತ್ತೆ ಅಂತ ತವರು ಮನೆಗೆ ಹೋಗ್ತಾಳೆ ದಿವ್ಯಾ. ಮಗು ಹುಟ್ಟೋವರೆಗೂ ತನ್ನ ಮನೆಯಲ್ಲೇ ಆರಾಮಾಗಿರ್ತಾಳೆ. ಮಗು ಹುಟ್ಟಿದ್ಮೇಲೆ ದಿವ್ಯಾ ಪತಿಯಾದ ಡಾಕ್ಟರ್ ಚರಣ್ ಅವಳನ್ನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಆದ್ರೆ ಪುನಃ ಹೆಂಡತಿಗೆ ಕಿರುಕುಳ ಕೊಡೋದನ್ನ ಪ್ರಾರಂಭಿಸ್ತಾನೆ. ಹೀಗೆ ಒಮ್ಮೆ 5 ಲಕ್ಷ, ಮತ್ತೊಮ್ಮೆ ಹೊಸ ಕಾರ್, ಹೀಗೆ ಸರಿಸುಮಾರು 25 ಲಕ್ಷಕ್ಕಿಂತ ಹೆಚ್ಚು ಹಣವನ್ನ ವಸೂಲಿ ಮಾಡ್ತಾರೆ ಚರಣ್ ತಂದೆ ತಾಯಿ. ಚರಣ್ಗೆ ಡಾಕ್ಟರ್ ಆಗಿ ಒಳ್ಳೆ ಹೆಸರು ಬರುತ್ತೆ. ಒಂದು ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಆಗಿ ಸೆಟಲ್ ಆಗ್ತಾನೆ. ಇದರಿಂದ ತನ್ನ ಮಗನಿಗೆ ಬೇರೆ ಮದುವೆ ಮಾಡ್ಬೇಕು, ತನ್ನಷ್ಟಕ್ಕೆ ತಾನೇ ದಿವ್ಯಾ ಓಡೋಗೋ ರೀತಿ ಮಾಡ್ಬೇಕು ಅಂತ ಗಂಡ ಅತ್ತೆ ಮಾವ ಪ್ಲಾನ್ ಮಾಡ್ತಾರೆ. ಪ್ರತಿದಿನ ಯಾವ್ದೋ ಒಂದು ಕಾರಣ ಹೇಳಿ ಬೈಯಲು ಪ್ರಾರಂಭಿಸ್ತಾರೆ. ಎದುರು ಉತ್ತರ ಕೊಟ್ರೆ ಹೊಡಿತಾ ಇರ್ತಾರೆ. ಇದರಿಂದ ನಾನು ಇರೋದಿಲ್ಲ ಅಂತ ಪ್ರತಿ ಬಾರಿನೂ ಮಗನನ್ನ ಕರೆದುಕೊಂಡು ತಂದೆ ಹತ್ರ ಹೋಗ್ತಿದ್ಲು ದಿವ್ಯಾ. ಆದ್ರೆ ಏನೋ ಒಂದು ಹೇಳಿ ನಂಬಿಸಿ ಮಗಳನ್ನ ಕಳಿಸ್ತಾ ಇರ್ತಾನೆ ದಿವ್ಯಾ ತಂದೆ. ಮತ್ತೊಂದ್ ಕಡೆ ಅವಳ ಸಹೋದರ ಪ್ರೇಮ್ ಕುಮಾರ್ ಕೂಡ ತನ್ನ ಅಕ್ಕಳದ್ದೇ ತಪ್ಪು ಅಂತ ಮಾತಾಡ್ತಾ ಇದ್ದಿದ್ರಿಂದ ಮತ್ತಷ್ಟು ಕುಗ್ಗಿ ಹೋಗ್ತಾಳೆ ದಿವ್ಯಾ. ನೀನು ನಿನ್ನ ಕುಟುಂಬವನ್ನ ಸರಿಪಡಿಸ್ಕೋ, ನಿನ್ನ ಗಂಡನನ್ನ ಹಿಡಿತದಲ್ಲಿಟ್ಕೋ, ಆತನು ನಿನ್ನ ಮಾತನ್ನ ಕೇಳಿದ್ರೆ ನಿನ್ನ ಅತ್ತೆ ಮಾವ ಏನ್ ಮಾಡ್ತಾರೆ ಅಂತ ಹೇಳ್ತಾನೆ. ಆಗ ನನ್ನ ಗಂಡನೇ ಸರಿಯಿಲ್ಲ, ಅವನನ್ನ ನಾನ್ ಹೇಗೆ ಕಂಟ್ರೋಲ್ ಮಾಡ್ಲಿ, ಓದ್ಕೊಂಡಿರೋ ಅವಿವೇಕಿ ನನ್ ಗಂಡ, ಡಾಕ್ಟರ್ ಅಂತ ಕೊಚ್ಚಿಕೊಳ್ತಾರೆ. ಆದ್ರೆ ಅವನೊಬ್ಬ ಸೈಕೋ ಅಂತ ಹೇಳಿ ತನ್ನಲ್ಲಿರೋ ನೋವನ್ನ ಹೊರಹಾಕಿ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಆದ್ರೆ ಅವಳ ನೋವನ್ನ ಆ ಸಮಯಕ್ಕೆ ಅರ್ಥ ಮಾಡ್ಕೊಂಡ ತನ್ನ ತಮ್ಮ ಮತ್ತೆ 10 ದಿನಗಳಾದ್ಮೇಲೆ ಹಿರಿಯರನ್ನ ಕರೆದುಕೊಂಡು ಹೋಗಿ ಚರಣ್ ಅತ್ತೆ ಮಾವರಿಗೆ ಒಪ್ಪಿಸಿ ಬರ್ತಾರೆ ತಂದೆ ಮಗ. ಆಗ ದಿವ್ಯಾ ಭಯದಿಂದಾನೇ ಮನೆ ಒಳಗಡೆ ಹೋಗ್ತಾಳೆ. ತಾನು ತನ್ನ ಮಗನ ಭವಿಷ್ಯಕ್ಕಾಗಿ ಹೋಗಿರ್ತಾಳೆ. ಇಂದಲ್ಲ ನಾಳೆ ಅವರು ಬದಲಾಗ್ತಾರೆ ಅಂತ ಅಂದ್ಕೊಳ್ತಾಳೆ. ಆದ್ರೆ ಎಷ್ಟೇ ಹೊಡೆದ್ರೂನು ಎಷ್ಟೇ ಹಿಂಸೆ ಕೊಟ್ರೂನು ದಿವ್ಯಾಳನ್ನ ಮತ್ತೆ ಮನೆಗೆ ಕಳಿಸ್ತಾ ಇದ್ದಾರಲ್ವಾ ಅಂತ ಚರಣ್ ಹಾಗೂ ತಂದೆ ತಾಯಿ ಉರಿದು ಬೀಳ್ತಾರೆ. ಇದಕ್ಕೂ ಮೀರಿ ಇನ್ನೇನ್ ಮಾಡ್ಬೇಕು ಎಂದು ಯೋಚನೆ ಮಾಡ್ತಾರೆ. ಕೊನೆಗೆ ದಿವ್ಯಾಳನ್ನ ಕೊಂದು ಹಾಕಿ ಅನಾರೋಗ್ಯದಿಂದ ಸತ್ ಹೋದ್ಲು ಅಂತ ಹೇಳೋಣವೆಂದು ಪ್ಲಾನ್ ಮಾಡ್ತಾರೆ. ಇದರಿಂದ ದಿವ್ಯಾ ಸತ್ತೋದ್ರೆ ಅವಳು ತಂದ ಬೆಳ್ಳಿ ಬಂಗಾರ ಕಾರ್ಗಳು ನಮಗೆ ಸೇರ್ತವೆ, ಮೊಮ್ಮಗನನ್ನ ನಮ್ಮ ಹತ್ರನೇ ಇಟ್ಕೊಂಡು ಎಲ್ಲ ಕೊಳ್ಳೆ ಹೊಡೆಯೋಣ ಅಂತ ಅಂದ್ಕೊಳ್ತಾರೆ. ಆದ್ರೆ ಕೊಲ್ಲೋದಕ್ಕೆ ಧೈರ್ಯ ಸಾಲೋದಿಲ್ಲ. ದಿವ್ಯಾಳನ್ನ ಹೇಗೆ ಕೊಲ್ಬೇಕು ಅನ್ನೋದನ್ನ ಯೋಚನೆ ಮಾಡಿ ತಮ್ಮ ಬಂಧುಗಳಲ್ಲೇ ಇದಕ್ಕೂ ಮುಂಚೆ ಜೈಲಿಗೆ ಹೋಗಿ ಬಂದಿದ್ದ ಇಬ್ರು ರೌಡಿಗಳ ಸಹಾಯ ತೆಗೆದುಕೊಳ್ತಾರೆ. ಅವರ ಹೆಸರು ಶಿವಕುಮಾರ್, ಸೆಂಥಿಲ್. ಮದುವೆಯಾಗಿ 4 ವರ್ಷಗಳ ಕಾಲ ನರಕ ತೋರಿಸಿದ್ದ ದಿವ್ಯಾಳ ಅತ್ತೆ ಮಾವ ಹಾಗೂ ಪತಿ ಕೊನೆಗೆ ಕೊಲ್ಲೋದಕ್ಕೆ ಸಂಚು ರೂಪಿಸ್ತಾರೆ. ಯಾಕಂದ್ರೆ ಅವರು ತಾವು ಕೊಡೋ ಟಾರ್ಚರ್ಗೆ ಭಯಪಟ್ಟು ಓಡೋಗ್ತಾಳೆ ಅಂತ ಅಂದುಕೊಂಡಿರ್ತಾರೆ. ಆದ್ರೆ ದಿವ್ಯಾ ತಂದೆ ಬದಲಾಗ್ತಾರೆ ಬದಲಾಗ್ತಾರೆ ಅಂತ ಮೂರ್ಖನ ರೀತಿ ಯೋಚನೆ ಮಾಡ್ತಾನೆ. ದಿವ್ಯಾಳ ತಮ್ಮನಾದ ಪ್ರೇಮ್ ಕುಮಾರ್ನ ತಪ್ಪು ಕೂಡ ದಿವ್ಯಾ ಜೀವನದ ಕೊನೆ ದಿನ ಬರುವಂತೆ ಮಾಡುತ್ತೆ. 2022 ಜುಲೈ 17ರಂದು ರಾತ್ರಿ ಊಟ ಆದ್ಮೇಲೆ ದಿವ್ಯಾ ಮಗನನ್ನ ಮಲಗಿಸ್ತೇನೆ ಅಂತ ಕರೆದುಕೊಂಡು ಹೋಗ್ತಾಳೆ ಅತ್ತೆ. ಆದ್ರೆ ಅದೇ ಸಮಯಕ್ಕೆ ದಿವ್ಯಾ ಪತಿ ಡಾಕ್ಟರ್ ಚರಣ್ ತಾನು ಮನೆಗೆ ಬರ್ತಿದ್ದೇನೆ ಅಂತ ತಾಯಿಗೆ ಫೋನ್ ಮಾಡಿ ಹೇಳ್ತಾನೆ. ಆದ್ರೆ ನೀನು ಮನೆಗೆ ಬರಬೇಡ, ನಾವು ದಿವ್ಯಾಳನ್ನ ಕೊಂದು ಹಾಕ್ತಿದ್ದೇವೆ, ನೀನು ಆಸ್ಪತ್ರೆಗೆಲ್ಲೇ ಇರು ಅಂತ ತಾಯಿ ಹೇಳ್ತಾಳೆ. ನೀನು ಈ ಕೇಸಲ್ಲಿ ಸಿಗ್ಬಾರ್ದು, ನಾವು 3 ತಿಂಗಳು ಜೈಲಲ್ಲಿ ಆರಾಮಾಗಿದ್ದು ಬೈಲ್ ತೆಗೆದುಕೊಂಡು ಹೊರಬರ್ತೇವೆ, ಆದ್ರೆ ನೀನು ಜೈಲ್ಗೆ ಹೋಗೋ ಪರಿಸ್ಥಿತಿ ಬರಬಾರ್ದು ಎಂದು ಮಗನಿಗೆ ಹೇಳ್ತಾಳೆ. ಇದರಿಂದ ಸರಿ ಅಂತ ಡಾಕ್ಟರ್ ಚರಣ್ ಆಸ್ಪತ್ರೆಗೆ ಹೋಗ್ತಾನೆ. ದಿವ್ಯಾ ರೂಮ್ಗೆ ಸೆಂಥಿಲ್ ಶಿವಕುಮಾರ್ ಹೋಗ್ತಾಳೆ. ದಿವ್ಯಾ ನನ್ನ ರೂಮ್ಗೆ ಯಾಕೆ ಬಂದಿದ್ದೀರಿ, ಹೊರಗಡೆ ಹೋಗಿ ಅಂತ ಹೇಳ್ತಾಳೆ. ಆದ್ರೆ ಶಿವಕುಮಾರ್ ದಿವ್ಯಾಳನ್ನ ಬೆಡ್ ಮೇಲೆ ತಳ್ಳಿ ಗಟ್ಟಿಯಾಗಿ ಹಿಡಿದುಕೊಂಡು ಕೂತ್ಕೊಳ್ತಾನೆ. ಸೆಂಥಿಲ್ ದಿಂಡಿನಿಂದ ದಿವ್ಯಾಳನ್ನ ಸಾಯೋವರೆಗೂ ಮುಖವನ್ನ ಮುಚ್ಚುತ್ತಾನೆ. 5 ನಿಮಿಷಗಳ ಕಾಲ ಒದ್ದಾಡಿ ನರಳಾಡಿ ಪ್ರಾಣ ಬಿಡ್ತಾಳೆ ದಿವ್ಯಾ. ಕೊಲೆ ಮಾಡಿದ ಮೇಲೆ ಆಲ್ಕೋಹಾಲ್ ನಿಂದ ದಿವ್ಯಾ ರೂಮ್ ನಲ್ಲಿ ಫಿಂಗರ್ ಪ್ರಿಂಟ್ಸ್ ಇಲ್ಲದಂತೆ ಅಳಿಸಿ ಹಾಕ್ತಾರೆ. ಹಾಗೇನೆ ಸೆಂಥಿಲ್ ಶಿವಕುಮಾರ್ರ ಕೂದಲು ಎಲ್ಲಾದ್ರೂ ಬಿದ್ದಿದ್ಯಾ ಅಂತ ರೂಮ್ ಎಲ್ಲವನ್ನ ಕ್ಲೀನ್ ಮಾಡ್ತಾರೆ. ಆಮೇಲೆ ಕೂಲಾಗಿ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ ಚರಣ್ ತಂದೆ ತಾಯಿ.
ದಿವ್ಯಾ ಮನೆಗೆ ಫೋನ್ ಮಾಡಿ, ನಿಮ್ಮ ಮಗಳ ಆರೋಗ್ಯ ಸರಿ ಇಲ್ಲ, ತಕ್ಷಣವೇ ಸರ್ಕಾರಿ ಆಸ್ಪತ್ರೆಗೆ ಬನ್ನಿ ಅಂತ ಹೇಳ್ತಾಳೆ ಚರಣ್ ತಾಯಿ. ಸರ್ಕಾರಿ ಆಸ್ಪತ್ರೆಗೆ ಯಾಕೆ ಕರೆದುಕೊಂಡು ಹೋಗಿದ್ದೀರಾ? ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಅವಳ ಗಂಡ ಡಾಕ್ಟರ್ ಆದಾಗ ಅಲ್ಲಿಗೆ ಕರೆದುಕೊಂಡು ಹೋಗದೆ ಇಲ್ಲಿಗೆ ಯಾಕೆ ಹೋಗಿದ್ದೀರಾ ಅಂತ ದಿವ್ಯಾ ತಂದೆ ಕೇಳೋದ್ರೊಳಗಡೆ ಕಾಲ್ ಕಟ್ ಮಾಡ್ತಾರೆ. ಇದರಿಂದ ತಕ್ಷಣವೇ ಆಸ್ಪತ್ರೆಗೆ ಹೋಗ್ತಾರೆ. ಆದ್ರೆ ಅಷ್ಟರೊತ್ತಿಗೆ ಚರಣ್ ತಂದೆ ತಾಯಿ ಕಣ್ಣೀರು ಹಾಕ್ತಾ ನಿಂತಿರ್ತಾರೆ. ಚರಣ್ ಕೂಡ ಅಳ್ತಾ ನಿಂತಿರ್ತಾನೆ. ಮಗಳ ಶವ ನೋಡಿದ ತಕ್ಷಣವೇ ದಿವ್ಯಾ ತಂದೆ ಕುಸಿದು ಬೀಳ್ತಾನೆ. ಆದ್ರೆ ದಿವ್ಯಾ ದೇಹದ ಮೇಲೆ ಗಾಯಗಳಿರ್ತವೆ. ಕೈಗಳನ್ನ ಗಟ್ಟಿಯಾಗಿ ಹಿಡಿದುಕೊಂಡಿರೋ ಕಡೆ ಚರ್ಮ ಕೆಂಪಾಗಿರುತ್ತೆ, ಮುಖ ಕೂಡ ಕೆಂಪಾಗಿರುತ್ತೆ. ತಮಗೆ ಬಾಡಿ ಕೊಡಿ, ಅಂತ್ಯಕ್ರಿಯೆ ಮಾಡ್ತೇವೆ ಎಂದು ಚರಣ್ ತಂದೆ ತಾಯಿ ಡಾಕ್ಟರ್ಸ್ ರನ್ನ ಬೇಡಿಕೊಳ್ತಾರೆ. ಆದ್ರೆ ಇದು ಮೆಡಿಕೋ ಲೀಗಲ್ ಕೇಸ್, ನಮಗೆ ಸಂಶಯ ಇದೆ, ಪೊಲೀಸ್ ಕೇಸ್ ಹಾಕಿ FIR ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ಆ ಮಾತುಗಳನ್ನ ಕೇಳಿದ ತಕ್ಷಣವೇ ಕೋಪದಿಂದ ದಿವ್ಯಾ ಸಹೋದರ ಅತ್ತೆ ಮಾವನನ್ನ ಹೊಡೆಯಲು ಹೋಗ್ತಾನೆ. ಆದ್ರೆ ಬಂಧುಗಳು ಆತನನ್ನ ನಿಲ್ಲಿಸ್ತಾರೆ. ಆ ದಿನ ರಾತ್ರಿ ಮನ್ನಾರ್ಗುಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ತನ್ನ ಅಕ್ಕನನ್ನ ಕೊಲೆ ಮಾಡಿದ್ದಾರೆ ಅಂತ ಕೇಸ್ ಹಾಕ್ತಾನೆ ಪ್ರೇಮ್ ಕುಮಾರ್. 4 ವರ್ಷ ಹಿಂಸೆ ಕೊಟ್ಟು ಆಮೇಲೆ ಕೊಂದು ಹಾಕ್ತಾರೆ. ನನ್ನ ಅಕ್ಕನನ್ನೇ ನಾನೇ ಸಾಯಿಸಿಕೊಂಡೆ ಅಂತ ಅಲ್ಲೇ ಬಿಕ್ಕಿ ಬಿಕ್ಕಿ ಅಳ್ತಾನೆ Prem Kumar. Post mortem report ಅಲ್ಲಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾರೆ, ಒಟ್ಟು 14 ಕಡೆ ಗಾಯಗಳಿವೆ ಅಂತ ರುಜು ಆಗುತ್ತೆ. ಇದರಿಂದ ಡಾಕ್ಟರ್ ಚರಣ್ ಹಾಗೂ ಅವನ ತಂದೆ ತಾಯಿಯನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಆದ್ರೆ ತಾನು ಮನೆಯಲ್ಲೇ ಇರ್ಲಿಲ್ಲ, ಆಸ್ಪತ್ರೆಯಲ್ಲಿದ್ದೆ ಅಂತ ಚರಣ್ ತನ್ನ ಲಾಯರ್ ಮುಖಾಂತರ ಅರೆಸ್ಟ್ ಆಗೋದನ್ನ ನಿಲ್ಲಿಸಲು ಪ್ರಯತ್ನಿಸ್ತಾನೆ. ಇಂತಹ ಕತೆಗಳನ್ನ ತುಂಬಾ ಕೇಳಿದ್ದೇವೆ, ಮೊದಲು ವಿಚಾರಣೆಗೆ ಬನ್ನಿ ಅಂತ ಪೊಲೀಸರು ಹೇಳ್ತಾರೆ. ಡಾಕ್ಟರ್ ಚರಣ್ ಹಾಗೂ ತಂದೆ ತಾಯಿಯನ್ನ ಪೊಲೀಸರು ತಮ್ಮ ಸ್ಟೈಲಲ್ಲಿ ವಿಚಾರಣೆ ಮಾಡಿದಾಗ ಸತ್ಯ ಬಾಯಿ ಬಿಡ್ತಾರೆ. ಶಿವಕುಮಾರ್, ಸೆಂಥಿಲ್ ಹೆಸರನ್ನು ಕೂಡ ಹೇಳ್ತಾರೆ. ಪೊಲೀಸರು ಅವರಿಬ್ಬರನ್ನು ಅರೆಸ್ಟ್ ಮಾಡಿ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟಾಗ ನಡೆದ ಘಟನೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ಡಾಕ್ಟರ್ ಚರಣ್ ಮುಖಕ್ಕೆ ಪೊಲೀಸರು ಉಗೀತಾರೆ. ಓದ್ಕೊಂಡಿದ್ದೀಯಾ, ನಿನ್ಗೆ ಸ್ವಲ್ಪನೂ ಬುದ್ಧಿ ಇಲ್ವಾ, ಅಷ್ಟೊಂದು ವರದಕ್ಷಿಣೆ ತೆಗೆದುಕೊಂಡು 25 ವರ್ಷದ ಹುಡುಗಿಯನ್ನ ಕೊಂದಿಯಲ್ಲ ಅಂತ ಆಗ್ರಹ ವ್ಯಕ್ತಪಡಿಸ್ತಾರೆ. ಆದ್ರೆ ಚರಣ್ ನನಗೆ ಇದಕ್ಕೆ ಏನು ಸಂಬಂಧವಿಲ್ಲವೆಂದು ಹೇಳಲು ಪ್ರಯತ್ನಿಸ್ತಾನೆ. ಆದ್ರೆ ಪೊಲೀಸರು ಗೃಹ ಹಿಂಸೆ ಡೌರಿ ಕೇಸ್ ಹಾಕಿ ಒಳಗಡೆ ಹಾಕ್ತಾರೆ. ವಿಚಾರಣೆಯಲ್ಲಿ ದಿವ್ಯಾಳನ್ನ ಕೊಂದು ಮತ್ತೆ ಚರಣ್ಗೆ ಮದುವೆ ಮಾಡಿ ವರದಕ್ಷಿಣೆ ಪಡೆಯೋ ಪ್ಲಾನ್ ಮಾಡಿರೋ ವಿಷಯ ಗೊತ್ತಾಗುತ್ತೆ. ಹೆಂಗಸಿಗೆ ಹೆಂಗಸೇ ಶತ್ರು ಅಂತ ಇದಕ್ಕೇನೆ ಹೇಳ್ತಾರೇನೋ. ಮಗಳಂತ ದಿವ್ಯಾಳನ್ನ ಕೊಂದು ಹಾಕ್ತಾಳೆ ಪಾಪಿ ಅತ್ತೆ. ಆದ್ರೆ ತನ್ನ ಮಗಳು ಅತ್ತೆ ಮನೆಗೆ ಹೋಗಲು ಭಯಪಟ್ಟು ಮನೆಗೆ ಬಂದಾಗ ನಾನೇ ಸಾಕಷ್ಟು ಸಲ ಮರಳಿ ಕಳಿಸಿದೆ ಅಂತ ತಂದೆ ಎದೆ ಬಡಿದುಕೊಂಡು ಅಳ್ತಾನೆ. ತನ್ನ ಅಕ್ಕನ ನೋವನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಮೀಡಿಯಾ ಮುಂದೆ ಬಂದು ಅಳ್ತಾನೆ ಪ್ರೇಮ್ ಕುಮಾರ್. ನಿಮ್ಮ ಪ್ರಕಾರ ಈ ಪಾಪಿ ಡಾಕ್ಟರ್ಗೆ ಅವನ ತಂದೆ ತಾಯಿಗೆ ಯಾವ ಶಿಕ್ಷೆ ಬೀಳ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಆಸಕ್ತಿಯಾದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.